ಹಲೋ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಈ ದಿನ ನಾನು ಇಲ್ಲಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಎಲ್ರಿಗೂ ರಾಖಿ ಹಬ್ಬದ ಶುಭಾಶಯಗಳು. ಎಲ್ಲ ನನ್ನ ಅಣ್ಣ ತಮ್ಮದಿರು ಆಗುವಂಥರೆಲ್ಲ ವೀಡಿಯೋಸ್ ನೋಡ್ತಿರಲ್ಲ, ಎಲ್ರಿಗೂ ಒಳ್ಳೇದಾಗಲಿ. ಎಲ್ರಿಗೂ ಬಂದು ರಾಖಿ ಕಟ್ಟೋಕ್ಕಾಗಲ್ಲ, ಹಾಗಾಗಿ ವಿಡಿಯೋದಲ್ಲೇ ವಿಶ್ ಮಾಡ್ತೀನಿ ಎಲ್ರಿಗೂ. ಸೊ 100 ಕಾಲ ಚೆನ್ನಾಗಿರಿ ಎಲ್ರೂ ಅಂತ ಹೇಳ್ತಾ, ಇವತ್ತು ನಾನು ಹೊರಟಿರೋದು ಓಬಳಾಪುರಕ್ಕೆ. ನಮ್ಮ ದೊಡ್ಡಮ್ಮನ ಮಗ ಅಣ್ಣ ಆಗಬೇಕಲ್ಲ ನಮಗೆ. ನಮ್ಮ ಅಣ್ಣನಿಗೆ ಯಾರೂ ಇಲ್ಲ, ಅಂದರೆ ಅಕ್ಕ ತಂಗಿರು ಯಾರೂ ಇಲ್ಲ. ನಾವೆಲ್ಲ ಚಿಕ್ಕಮ್ಮ ದೊಡ್ಡಮ್ಮನ ಮಕ್ಕಳು. ಹಂಗಾಗಿ ಅಕ್ಕ ತಂಗಿರ ಮಕ್ಕಳು. ನಾನೇ ವರ್ಷ ವರ್ಷ ಹೋಗ್ಬಿಟ್ಟು ರಾಖಿ ಕಟ್ಬರೋದು. ಫಸ್ಟ್ ಅಲ್ಲಿ ದೊಡ್ಡವನಲ್ಲ, ಹಾಗಾಗಿ ನಮ್ಮ ಅಣ್ಣನ ಕಟ್ಬಿಟ್ಟು ಆಮೇಲೆ ನನ್ನ ತಮ್ಮದಿರು ಕಟ್ಟೋಣ ಅಂತಂದು ಈಗ ರೆಡಿ ಆಗಿದ್ದೀನಿ. ಸ್ಯಾರಿ ನೋಡ್ತಾ ಇರೋದು ಎಷ್ಟು ಚೆನ್ನಾಗಿದೆಯಲ್ಲ. ಸೊ ಇದು ನನ್ನ ಪೇಜಲ್ಲೇ ಸಿಗುತ್ತೆ, ಮಂಜು ಪದ್ಮ ಕಲೆಕ್ಷನ್ಸಲ್ಲಿ. ನಾನು ಆದರೂ ತೋರಿಸ್ತೀನಿ ಯೂಟ್ಯೂಬಲ್ಲೂ. ಸೊ ತೋರಿಸ್ಬಿಡ್ತಲಾ? ಓಕೆ, ಒಂದು ನಿಮಿಷ ತೋರಿಸ್ಬಿಡ್ತೀನಿ ಸ್ಯಾರಿ. ಮತ್ತೆ ಫುಲ್ಲು ನೀವು ಕೇಳ್ತೀರಾ, ಅದಕ್ಕೋಸ್ಕರ. ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಹೋಗ್ಬಿಟ್ಟು ನಮ್ಮ ಅಣ್ಣನಿಗೆ ರಾಖಿ ಕಟ್ಬಿಟ್ಟು ಆಮೇಲೆ ಬಂದು, ಸೊ ನೆಕ್ಸ್ಟು ನಾಳೆ ನಾವು ಸ್ವಲ್ಪ ಬೆಂಗಳೂರು ಹೋಗೋದು ಕೆಲಸ ಇದೆ, ಅಲ್ಲೂ ಹೋಗಬೇಕು. ಇವತ್ತು ಮಲ್ಗೋದಂತೂ ಸುಮಾರು ಅಂದರೆ ಪ್ಯಾಕಿಂಗ್ ನೋಡ್ತಾ ಇರ್ಬೋದು, ಸ್ಯಾರೀಸು ಅಷ್ಟು ಆರ್ಡ್ರ್ ಆಗಿದೆ. 3 ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ಆಗಲೇ. ಸುಮಾರು ಅಂದರೆ ಇನ್ನೂ ಒಂದು 8-10 ಇದೆ ಪ್ಯಾಕಿಂಗ್ ಮಾಡೋದು, ಅದೆಲ್ಲ ಮಾಡಿಡಬೇಕು. ಅದು ಮಾಡಿ ನಾನು ವೀಡಿಯೋಸ್ ರೆಡಿ ಮಾಡ್ಕೊಂಡು ಊಟ ಮಾಡಿ ಮಲಗೋಷ್ಟರಲ್ಲಿ ಕರೆಕ್ಟಾಗಿ ಒಂದು ಗಂಟೆ ಇಲ್ಲಾಂದರೆ 2 ಗಂಟೆ ಆಗೇ ಆಗುತ್ತೆ ಮಧ್ಯರಾತ್ರಿ. ಮತ್ತೆ 1 ಅವರ್ 2 ಅವರ್ ಮಲ್ಕೊಂಡು 5 ಗಂಟೆಗೆ ಹೋಗ್ಬಿಡ್ಬೇಕು. ಅದಕ್ಕೋಸ್ಕರ ಫಸ್ಟ್ ಹೋಗಿ ಕಟ್ಬೇಡೋಣ ರಾಖಿ. ಬೆಳಿಗ್ಗೆಯಿಂದ ಸಂಜೆ ತನಕ ಇವ್ರಿಗೆ ಕೆಲಸ ಇತ್ತು ನಮ್ಮ ಮನೆಯವರಿಗೆ, ಹಂಗಾಗಿ ಅವ್ರು ಕೆಲ್ಸಕ್ಕೆ ಹೋಗಿದ್ರು. ಅವ್ರು ಬಂದಾದಮೇಲೆ ನಾನು ರೆಡಿ ಆಗಿರೋದು, ಕೆಲಸಗಳೆಲ್ಲ ಮುಗಿಸ್ಕೊಂಡು. ಫುಲ್ಲಾಗಿ ಸ್ಯಾರಿನೂ ತೋರಿಸ್ತೀನಿ. ಇದು ವರ್ಕ್ ಮಾಡಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ವರ್ಕ್ ಅನ್ನೋದು. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನನ್ನ ಹತ್ರ ಇರುವಂಥ ಸ್ಯಾರೀಸು ಮತ್ತು ನಾನು ಹಾಕ್ಕೊಂಡಿರುವಂಥ ಸ್ಯಾರೀಸ್, ಸೇಮ್ ಸ್ಯಾರೀಸು ಅಲ್ಲಿದೆ ಒಂದು ಲಾಟು ತೋರಿಸ್ತೀನಿ. ನಿಮ್ಗೆ ಯಾರಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನಂಬರು 63636404018 ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ತೆಗೆದುಬಿಟ್ಟು ಯಾವ ಸ್ಯಾರಿ ಬೇಕೋ ಅದು ವಾಟ್ಸಪ್ ಮಾಡಿದ್ರೆ ನಾನು ಆ ಸ್ಯಾರಿ ಬಗ್ಗೆ ನಿಮಗೆ ಡೀಟೇಲ್ಸ್ ಅನ್ನೋದು ಕೊಡ್ತೀನಿ. ಓಕೆ, ಈಗ ತೋರಿಸ್ತೀನಿ ನೋಡಿ ಸ್ಯಾರೀಸ್ನ. ನೋಡಿ, ಸ್ಯಾರಿ ಬಂದು ಆಫ್ ಆ್ಯಂಡ್ ಆಫ್ ಇರುತ್ತೆ, ಫುಲ್ಲು ಸಾಫ್ಟ್ ಆಗಿರುತ್ತೆ ಸ್ಯಾರಿ. ನೀವು ನೆರಿಗೆ ಹೆಂಗೆ ಹಾಕಿದ್ರೆ ಹಂಗೆ ಕುತ್ಕೊಳ್ಳುತ್ತೆ, ನೋಡ್ತಾ ಇರ್ಬೋದು. ಸೊ ನಾನು ಈ ಸ್ಯಾರಿನ ಈ ರೀತಿ ಒಂದು ಕುಚ್ಚು ಹಾಕ್ಸಿದೀನಿ, ಈ ಥರ ಸಿಂಪಲ್ ಆಗಿ ಬೇಬಿ ಕುಚ್ಚು ಹಾಕ್ಸಿದೀನಿ. ಮತ್ತೆ ವರ್ಕ್ ಬಂದ್ಬಿಟ್ಟು ಈ ರೀತಿ ಮಾಡ್ಸಿದೀನಿ. ಫುಲ್ ಪ್ಲೈನ್ ಬರುತ್ತೆ ಬ್ಲೌಸು. ಬ್ಯಾಕ್ ಸೈಡ್ ಬಂದ್ಬಿಟ್ಟು ಈ ರೀತಿ ಮಾಡ್ಸಿದೀನಿ ವರ್ಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಫುಲ್ಲು ಸಾಫ್ಟ್ ಆಗಿದೆ, ಪ್ರೀಮಿಯಂ ಕ್ವಾಲಿಟಿ. ಬರೀ 1800ಗೆ ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನನ್ನ ಹತ್ರ ಇರುವಂಥ ಕಲೆಕ್ಷನ್ ತೋರಿಸ್ತೀನಿ ನೋಡಿ. ಇದೊಂದು ಕಲರು, ಮತ್ತೆ ನೋಡಿ ಇದೊಂದು ಕಲರು. ಸೊ ಇದು ಆಫ್ ಅಂಡ್ ಆಫ್, ಇದು ನೆವಿ ಬ್ಲೂ ಅಂತಾರಲ್ಲ, ಕಪ್ಪು ನೀಲಿ ಅಂತಾರಲ್ಲ, ಆ ಥರ navy blue and pink combination. ಮತ್ತೆ ಇದೊಂದು ಕಾಂಬಿನೇಷನ್ ನೋಡಿ, ಇದಂತೂ ಯಾವ ರೀತಿ ಇದೆ ಅಂದರೆ ಕಾಫಿ ಬ್ರೌನ್ಗೆ ಪಿಸ್ತಾ ಗ್ರೀನ್ ಅಂತಾರಲ್ಲ ಆ ಕಲರು. ನೋಡಿ ಎಷ್ಟು ಚೆನ್ನಾಗಿದೆ. ಬೇಕಾದರೆ ಒಂದು ವೇಳೆ ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಇನ್ನು ಇನ್ಸ್ಟಾಗ್ರಾಮ್ಗೂ ಹಾಕಿಲ್ಲ. ಸೊ ಅಂದರೆ ಇನ್ಸ್ಟಾಗ್ರಾಮ್ಗೆ ಹಾಕಿರ್ತೀನೇನೋ ಈ ವಿಡಿಯೋ ಪೋಸ್ಟ್ ಆಗೋಷ್ಟರಲ್ಲಿ. ಬೇಕಂದರೆ ಒಂದು ವೇಳೆ ಬುಕ್ ಮಾಡ್ಕೊಳ್ಳಿ. ನನ್ನ ಹತ್ರ ಸ್ಟಾಕ್ ಇದ್ದರೆ ತಪ್ಪದೇನೆ ಶೇರ್ ಮಾಡ್ಕೊತೀನಿ, ಅಂದರೆ ಸೆಂಡ್ ಮಾಡ್ತೀನಿ ನಿಮಗೆ ಫೋಟೋಸ್ ಅನ್ನೋದು. ಸೊ ಇದೊಂದು ಕಾಂಬಿನೇಷನ್ನು.
ಮತ್ತು ನೋಡಿ, ಇದೊಂದು ಹೆಂಗಿದೆ ನೋಡಿ. ಈ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ. ಎಲ್ಲನೂ ಅಷ್ಟೇ, ಒಂದಕ್ಕಿಂತಲೂ ಒಂದು single piece. Full sari full ನೋಡಿ, ಇದೇ ಥರ ನಾನು ಹಾಕಿದ್ದೀನಲ್ಲ, ಇದೇ ಥರನೇ ಬರುತ್ತೆ ಸ್ಯಾರಿ. ನೋಡ್ತಾ ಇರ್ಬೋದು, ಸೇಮ್ ಸೇಮ್ ಕಲರ್, ಕಲರ್ ಮಾತ್ರ ಚೇಂಜ್ ಅಷ್ಟೇ, ಎಲ್ಲ ಒಂದೇನೆ ಸ್ಯಾರಿ. ಫುಲ್ಲು ಸಾಫ್ಟ್ ಆಗಿದೆ. ನೀವು ವೇರ್ ಮಾಡಿದ್ರೆ ಸೇಮ್ ಈಗ ನಮ್ದು ಯಾವ ರೀತಿ ಕಾಣ್ತಾ ಇದೆಯೋ ವೇರ್ ಮಾಡಿರೋದು, ಅದೇ ರೀತಿನೇ ನಿಮ್ಮ ಸ್ಯಾರಿನೂ ಕಾಣುತ್ತೆ. ನೋಡಿ, ಇದೊಂದು colour combination, full soft cloth. ಇದನ್ನ ಹಾಕೊಂಡ್ರೆ ಯಾವ ರೇಷ್ಮೆ ಸೀರೆನೂ ಬೇಡ, ಅಷ್ಟೊಂದು ಗ್ರ್ಯಾಂಡಾಗಿ ಕಾಣುತ್ತೆ. ಈಗ ನನ್ನ ಸ್ಯಾರಿ ನೋಡ್ಬೋದು ನೀವು, ಎಕ್ಸಾಂಪಲ್ ಹಾಕೊಂಡ್ರೆ ಯಾವ ರೀತಿ ಇರುತ್ತೆ ಅನ್ನೋದು ನಾನು ಹಾಕೊಂಡಿರುವಂಥ ಸ್ಯಾರಿ. ಅಯ್ಯೋ, ದಾರ ಅದು ನೋಡಿ. ಯಾವ್ದು ಬೇಕಾದ್ರೂ ಸ್ಕ್ರೀನ್ಶಾಟ್ ತೆಗೀರಿ, ನನಗೆ ವಾಟ್ಸಪ್ಗೆ ಸೆಂಡ್ ಮಾಡಿ. ಸೊ ನಿಮ್ಗೆ ಬೇಕಾದರೆ ಒಂದು ವೇಳೆ ನಾನು ಕಳಿಸ್ಕೊಡ್ತೀನಿ ನೀವು ಸೆಂಡ್ ಮಾಡಿದ್ರೆ. ಓಕೆ, ಈ ರೀತಿ ಇತ್ತು ಕಲೆಕ್ಷನ್ನು. ಓಕೆ ಫ್ರೆಂಡ್ಸ್, ಈಗ ರೆಡಿ ಆದ್ವಿ. ಒಂದು ರಾಖಿನೂ ಬಂದಿದ್ದಾಯ್ತು. ರಾಖಿ ತಗೊಂಡು ಈಗ ಹೊರಡ್ತೀವಿ. ಅಲ್ಲೇ ಸಿಗ್ತೀನಿ ನಮ್ಮ ದೊಡ್ಡಮ್ಮವ್ರ ಮನೆಗೆ ಹೋದಾಗ. ಯಾಕೆ ಸಾಕು ಇವಾಗ.
తిరుగు నేను తీసేదా?
ನೋದಿಯಲ್ಲ ಮಾದಿ ಮಾದದ್ ಮಾಡ್ಬೇಡಿ ಮೀದಿದ್ರದೆ ಸಾಲೆ. ನಮ್ಮ ದೊಡ್ಡಮ್ಮವ್ರ ಮನೆಗೆ ಬಂದ್ವಿ ನೋಡಿ. ನಮ್ಮ ಅತ್ತಿಗೆ ಫುಲ್ಲು ದೇವ್ರ ಭಕ್ತಿ, ದೇವ್ರಂದ್ರೆ ಭಾಳ ನಿಷ್ಠೆ. ಒಂದು ಸುಮ್ಮನೆ ಒಂದು ಕಲ್ಲು ಕಾಣಿಸಿ ಅದಕ್ಕೆ ಒಂದು ಬಟ್ಟೆನಾದರೂ ಇಟ್ಟಿದ್ರೆ ಪರವಾಗಿಲ್ಲ, ಅಲ್ಲೇ ಹೋಗ್ಬಿಟ್ಟು ಅಡ್ಡ ಅಡ್ಡ ಉದ್ದುದ್ದ ಥರ ಮಲಗಿಬಿಟ್ಟು ಮುಗಿದು ಬಿಡ್ತಾಳೆ. ಅಷ್ಟೊಂದು ಭಕ್ತಿ, ತುಂಬ ಮುಗ್ಧ ಮನಸ್ಸು ಅಂತಾರಲ್ಲ ಆ ರೀತಿ. ಎಲ್ಲರೂ ಒಂದೇ ರೀತಿ ನೋಡ್ತಾರೆ. ಅದಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ ನಮ್ಮ ಅತ್ತಿಗೆ ಅಂದರೆ. ಹೊಸಬ್ರು ಹಳಬ್ರು ಈ ಥರ ಅಲ್ಲ, ನನ್ನ ಜೊತೆ ನೀವು ಬಂದ್ರೂ ನಿಮ್ಮನ್ನು ಸಮೇತ ಅದೇ ರೀತಿ ಟ್ರೀಟ್ ಮಾಡ್ತಾರೆ. ಅಷ್ಟೊಂದು ಒಳ್ಳೆ ಮನಸ್ತತ್ವ. ನಾವು ರಿಲೇಷನ್ ಅಲ್ಲೇ ಅಲ್ಲ ಮದುವೆ ಆಗಿದ್ದು, ನಮ್ಮ ಅಣ್ಣನಿಗೆ ಮದುವೆ ಮಾಡ್ಕೊಂಡು ಬಂದಿದ್ದು ನಮ್ಮ ಅತ್ತಿಗೆನ. ಹೊರಗಡೆಯಿಂದ ಹೊಸ ಸಂಬಂಧನೇ ನಾವು ತಂದಿದ್ದು. ಆದ್ರೂ ಇಷ್ಟು ಒಳ್ಳೆಯವ್ರು ಸಿಗ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಏನು ಮದುವೆ ಆಗಿ ಸುಮಾರು ಅಂದರೆ ಆಗಲೇ ಒಂದು 7-8 ವರ್ಷದ ಮೇಲೇ ಆಗಿದೆ. ಅಲ್ಲಿಗೆ ಗೊತ್ತಾಗ್ಬಿಡುತ್ತೆ ಹೆಂಗೆ ಏನು ಅನ್ನೋದು. ನಾನು ಇಷ್ಟು ವರ್ಷ ಆದಮೇಲೆ ಹೊಗಳ್ತೀನಿ ಅಂದರೆ ನೀವೇ ಅರ್ಥ ಮಾಡ್ಕೋಬೇಕು ಅವ್ರ ಮನಸ್ಥಿತಿ ಹೇಗಿರುತ್ತೆ ಏನು ಅಂತ. ಹಾಗೆ ನಮ್ಮ ಅಣ್ಣ ಬಂದುಬಿಟ್ಟು ಹೂವಿನ ವ್ಯಾಪಾರ ಮಾಡ್ತಾರೆ ಅಂತಂದು ಹೇಳಿದ್ನಲ್ಲ, ಇಲ್ಲಿಗೆ ಈ ಚಿಕ್ಕ ಪುಟ್ಟ ಸ್ವಲ್ಪ ಹೂವೆಲ್ಲ ಬಿಡ್ತಾ ಇರ್ತಾವಲ್ಲ ಅಂಥವರೆಲ್ಲ ತಂದು ಕೊಡ್ತಾರೆ. ನಮ್ಮ ಅಣ್ಣ ಮಂಡಿ ಹಾಕಿದ್ದಾರೆ ಇಲ್ಲೇ ಲಿಂಗದಳ್ಳಿಲಿ. ಸೊ ಅಲ್ಲಿ ಹೋಗ್ಬಿಟ್ಟು ನಮ್ಮೂರ ಪಕ್ಕ ಬರುತ್ತೆ, 5 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಎಲ್ಲ ಸೇಲ್ ಮಾಡೋದು. ಅದಕ್ಕೋಸ್ಕರ ಬಂದು ಎಲ್ಲ ಕೊಡ್ತಾ ಇರ್ತಾರೆ ಅವರು. ಫಸ್ಟ್ ನೀವು ನೋಡಿದ್ರಲ್ಲ, ಅವರು ನಮ್ಮ ಅಣ್ಣನ ಫ್ರೆಂಡು. ನಿಮ್ಗೆ ಕೊನೆಯದಾಗಿ ಹೇಳ್ತೀನಿ.
ಹಾಗೆ ಈಗ ನಮ್ಮ ಮನೆಯವರೆಲ್ಲ ರಾಖಿ ಕಟ್ಸ್ಕೊಂಡು ಆದಮೇಲೆ ಈಗ ನಾನು ಕಟ್ತಾ ಇದ್ದೀನಿ ನಮ್ಮ ಅಣ್ಣನಿಗೆ. ಇವರೊಬ್ಬರೇ ನಮ್ಮ ದೊಡ್ಡಮ್ಮನ ಮಗ, ಹೆಣ್ಮಕ್ಳು ಯಾರೂ ಇಲ್ಲ ನಮ್ಮ ದೊಡ್ಡಮ್ಮನಿಗೆ. ಸೊ ನಾನೇ ತಂಗಿ, ಅಕ್ಕ ಏನೇ ಆದರೂ ಇವ್ರಿಗೆ ನಾನೇನೆ. ಹಾಗಾಗಿ ನಾನೇ ವರ್ಷ ವರ್ಷ ಬಂದು ಈ ರೀತಿ ರಾಖಿ ಕಟ್ಬಿಟ್ಟು ಇವ್ರ ಆಶೀರ್ವಾದ ತಗೊಂಡು ಹೋಗ್ತೀನಿ. ಹಾಗೆ ಗೌರಿ ಹಬ್ಬದಲ್ಲಿ ನನಗೆ ಸ್ಯಾರಿ ಕೊಡ್ತಾರೆ ಇವರು. ವರ್ಷ ವರ್ಷ ಅದು ನಡ್ಕೊಂಡು ಬಂದಿದೆ ಅದೇ ರೀತಿ. ಅಂದರೆ ಮದುವೆ ಆಗದಿರೋ ಮುಂಚೆ ನಮ್ಮ ದೊಡ್ಡಮ್ಮ ಕೊಡೋದು, ಈಗ ಮದುವೆ ಆದಾಗಿಂದ ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಅವ್ರು ಇವ್ರು ಕೊಡ್ತಾರೆ. ನಾನು ಹೋಗ್ಲಿಲ್ಲ ಅಂದರೆ ಅಷ್ಟೇ, ಅವತ್ತು ಫುಲ್ ಹತ್ಕೊಂಡೇ ಬಿಡ್ತಾರೆ. ಆ ರೀತಿ ಚೆನ್ನಾಗಿ ಅದು ಅಭ್ಯಾಸ ಮಾಡ್ಕೊಂಡಿದ್ವಿ ಮುಂಚೆಯಿಂದ. ಹಾಗೆ ರಾಖಿ ನನ್ನ ಅಳಿಯಂದ್ರಿಗೆ ಇವರು ಅಷ್ಟೇ ಸೇಮ್. ಈಗ ನನಗೆ ಇಬ್ಬರು ಹೆಂಗೆ ಗಂಡು ಮಕ್ಕಳು ಹಂಗೆ ನಮ್ಮ ಅತ್ತಿಗೆ ನಮ್ಮ ಅಣ್ಣನಿಗೆ ಇಬ್ಬರು ಗಂಡು ಮಕ್ಕಳೇ. ಅವನಿಗೂ ಹೆಣ್ಮಕ್ಳು ಯಾರೂ ಇಲ್ವಲ್ಲ, ಅಳ್ತಾ ಇರ್ತಾರೆ ರಾಖಿ ಹಬ್ಬ ಬಂದರೆ ನಮ್ಗೆ ರಾಖಿ ಕಟ್ಟೋರು ಯಾರೂ ಇಲ್ಲ ಅಂತ. ಅದೇ ಏರಿಯಾದೇ ಚಿಕ್ಕ ಪಾಪು, ಅಣ್ಣ ತಮ್ಮ ಥರ ಆಗಬೇಕು ವರ್ಷೆಗೆ, ಬಂದು ಕಟ್ಟೋಗುತ್ತಂತೆ ವರ್ಷ ವರ್ಷ. ತುಂಬ ಖುಷಿ ಆಯಿತು ಆ ಮಕ್ಕಳೆಲ್ಲ ನೋಡಿಬಿಟ್ಟು. ಹಾಗೆ ಇವರು ಸಿಸ್ಟರ್ ನಮ್ಮೂರವರೇನೆ, ರಿಲೇಷನು ನಮಗೆ. ಹಾಗಾಗಿ ನಮ್ಮ ಅಣ್ಣನಿಗೆ ತಂಗಿ ಆಗ್ಬೇಕು ಇವರು. ಹಾಗಾಗಿ ಅವರು ಕಟ್ತಾಯಿದ್ರು ನಾನು ಕಟ್ಟಾದ್ಮೇಲೆ. ನೋಡಿ ಈ ರೀತಿ ನಮ್ಮ ದೊಡ್ಡಮ್ಮವ್ರ ಮನೇಲಿ ಈ ರೀತಿ ಆಯಿತು. ಈ ಹುಡುಗಿ ಎಷ್ಟು ಚೆನ್ನಾಗಿ ಮಂಗಳಾರತಿ ಮಾಡಿ ಆಮೇಲೆ ಕೊನೆಯದಾಗಿ ಆ ರೀತಿ ಅಂತಾರೆ ನೋಡಿ. ನಾವು ಸಮೇತ ಅಂದಿಲ್ಲ ಆ ರೀತಿ, ಎಷ್ಟು ಚೆನ್ನಾಗಿ ಅಂತ ಐತೆ. ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಆ ರೀತಿ ಚಿವುಟ್ತಾ ಇದ್ದೆ ಕೆನ್ನೆನ. ಹಾಗೆ ಅವನು ಹೋಗ್ಬಿಟ್ಟು ದುಡ್ಡು ತಗೊಂಡು ಬರೋಕ್ಕೆ ಅಂತ ಹೋದ. ಇವನು ಚಿಕ್ಕವನು, ನಮ್ಮ ಅಣ್ಣನಿಗೆ ಇಬ್ಬರು ಗಂಡು ಮಕ್ಳು ಅಂತ ಹೇಳಿದ್ನಲ್ಲ, ಇವನು ಚಿಕ್ಕವನು. ಇಬ್ರಿಗೂ ಕಟ್ಬಿಟ್ಟು ಈ ರೀತಿ ಆರತಿ ಮಾಡಿ ಹೋಗಿದ್ದಾಯಿತು. ಭಾಳ ಚೆನ್ನಾಗಿ ಅನಿಸುತ್ತೆ ಈ ರೀತಿ ರಾಖಿ ಹಬ್ಬ ಬಂದರೆ. ನಿಜವಾಗ್ಲೂ ಅವಾಗ ನೆನಪಾಗುತ್ತೆ ಒಂದು ಅಕ್ಕನ ತಂಗಿನೋ ಇರಬೇಕು ಅಂತ. ಮಿಕ್ಕಿ ಟೈಮಲ್ಲಿ ಬೇಡ ಬಿಡು ಹೆಣ್ಮಕ್ಳೇ ಬೇಡ ಅಂತಂದು ಸ್ವಲ್ಪ ಜನ ಅಂತಾರೆ. ಇಲ್ಲ, ಮನೆಗೊಂದು ಹೆಣ್ಮಗ್ಳು ಇರಲೇಬೇಕು. ನನಗೆ ತುಂಬ ಇಷ್ಟ ಹೆಣ್ಮಕ್ಳು ಅಂದರೆ, ಅದಕ್ಕೋಸ್ಕರನೇ ದೇವ್ರು ನನಗೆ ಹೆಣ್ಮಕ್ಳು ಅನ್ನೋದೊಂದು ಕೊಡಲಿಲ್ಲ. ನನಗೆ ಹೆಣ್ಮಕ್ಳು ಅಂದರೆ ಸಖತ್ ಇಷ್ಟ. ಅದಕ್ಕೆ ನಮ್ಮ ಲಾಸ್ಯನ ಅಷ್ಟೊಂದು ಇಷ್ಟಪಡ್ತಾ ಇರ್ತೀನಿ ನಾನು ಯಾವಾಗ್ಲೂ. ಇಲ್ಲ, ಮನೆಗೊಂದು ಹೆಣ್ಣಿದ್ರೇ ಅದೊಂದು ಲಕ್ಷಣ ಮನೆ. ಈಗ ಗಂಡು ಮಕ್ಕಳೇ ಬರೀ ನಮ್ಮ ಮನೆಯಲ್ಲಿ, ನನ್ನ ಒಂಥರ ನನಗೆ ಇಷ್ಟನೇ ಆಗಲ್ಲ ಆ ರೀತಿ ಇರೋದು. ಏನು ಮಾಡೋಣ, ಇಷ್ಟಪಡೋರಿಗೆ ನಾವೀಗ ಯಾವ್ದು ಇಷ್ಟಪಡ್ತೀವೋ ಆ ಮಗು ಆಗಲ್ಲ. ಈಗ ಒಂದೊಂದು ಮನೆಯಲ್ಲಿ ಗಂಡು ಮಕ್ಳು ಬೇಕು ಅಂತಾರೆ, ಅದೇ ಮನೆಯಲ್ಲಿ ಒಂದು 3-4 ಹೆಣ್ಣಾಗಲಿ ಆಗ್ಬಿಡ್ತವೆ. ನಮ್ಮ ಮನೇಲಿ ಹೆಣ್ಣು ಬೇಕು ಅಂತ ಇದ್ದೆ ನಾನು, ಹೆಣ್ಣೇ ಆಗಲಿಲ್ಲ, ಈ ಎರಡು ಗಂಡೇನೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಡಿಸಪಾಯಿಂಟ್ ಆದಂಗೆ ಆಗುತ್ತೆ, ಒಂದೊಂದು ಸಾರಿ ಬೇಜಾರು ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಬಂದಿದ್ದವ್ರವ್ರ ಪಾಲಿಗೆ ಬಂದಿದ್ದವ್ರು ಅನುಭವಿಸ್ತಾ ಹೋಗಬೇಕು. ಹಾಗೆ ಇವರು ನಮ್ಮ ಅಣ್ಣನ ಕ್ಲಾಸ್ಮೇಟು, ನಮ್ಮ ಅಣ್ಣನ ಫ್ರೆಂಡುನು. ಹಾಗಾಗಿ ವೀಡಿಯೋ <laughs> ಕವರ್ ಮಾಡಿ ಅಂತಂದು ಹೇಳ್ತಾ ಇದ್ರು, ಅದಕ್ಕೆ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಹೋದಾಗ ಅವರು ದೇವಸ್ಥಾನದ ಪೂಜಾರು ಅವರು, ಅದು ದೇವಸ್ಥಾನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಮಾರಮ್ಮನ ದೇವಸ್ಥಾನ. ಅಲ್ಲಿಂದ ಈಗ ನೈಟ್ ಫುಲ್ಲು ಮಳೆ ಮೋಡ ಬೇರೆ ಆಗಿತ್ತು. ಇನ್ನು ನಮ್ಮೂರಿಗೆ ಬಂದುಬಿಟ್ವಿ ರಿಟರ್ನು. ಊಟ ಮಾಡಲಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ, ನಾವು ಬೆಳಿಗ್ಗೆ ಬೇರೆ ಬೆಂಗಳೂರು ಹೋಗ್ಬೇಕು ಅಂತಂದು ಹೇಳ್ಬಿಟ್ಟು ಬಂದಿದ್ದಾಯಿತು ಬೇಗ. ಸೊ ನೋಡಿ <laughs> ಲಾಸ್ಯ, ನಾನು ಕಟ್ಟಿದೆ ಆವಾಗಲೇ ಅಣ್ಣನಿಗೆ, ನೀನು ಇರಲಿಲ್ಲ ಅಂತಂದು ಹೇಳ್ತಾಳೆ. ಮಾನ್ವಿಕನ್ ಕಟ್ಟವಳಾಗಲೇ, ಈ ಡ್ರೆಸ್ ಹಾಕೋಬಾರ್ದು, ನನ್ನ ರೀತಿ ಸ್ಯಾರಿ ಹಾಕ್ಕೊಂಡು ಕಟ್ಟಬೇಕು ನೀನು ರಾಖಿ ಅಂದರೆ, ಇಲ್ಲ ಫ್ರಾಕ್ ಹಾಕ್ಕೊಂಡಿದ್ದೆ ಅತ್ತೆ, ಸ್ಯಾರಿ ಹಾಕ್ಕೊಳಕ್ಕೆ ನಾನು ಇನ್ನೂ ದೊಡ್ಡೋಳಾಗಿಲ್ಲ ಅಂತಂದು ಹೇಳ್ತಾ ಇದ್ಲು. ನೋಡಿ ರೋಜನು ಇದು ಸ್ಯಾರಿ ಹಾಕ್ಕೊಂಡಿದ್ದಾಳೆ ಅವ್ರ ಅಣ್ಣನಿಗೆ ಕಟ್ಟೋಕ್ಕೆ. ಹೇಳ್ತೀನಿ ನಿಮಗೆ. ನನ್ನ ತಮ್ಮ ಬಂದಿದ್ನಲ್ಲ, ಇನ್ನೊಬ್ನು ಮಲಗಿದ್ದ, ಅವ್ನು ನಾನು ಬೆಳಿಗ್ಗೆ ಕಟ್ಸ್ಕೊಂತೀನಿ ಈಗ ಆಗಲ್ಲ ಅಂತ ಅಂದ. ಸರಿ ಅಂತಂದು ನಿನ್ಗೆ ಬೆಳಿಗ್ಗೆನೇ ಕಟ್ತೀನಿ ಅಂತಂದು ಈಗ ನನ್ನ ತಮ್ಮನ ಕಟ್ತಾ ಇದ್ದೀನಿ ನೋಡಿ.
ಇವನಂತೂ ಫುಲ್ಲು ತಮಾಷೆ ರಾಖಿ ಕಟ್ಟೋ ದಿನ. ನಿನ್ಗೆ ಏನು ಕೊಡಬೇಕಮ್ಮ ನಾನು ಅಂತ ಕೇಳ್ತಾ ಇರ್ತಾನೆ. ಏನು ಬೇಡಪ್ಪ ಸಾಕು, ಸುಮ್ಮನೆ ಒಂದು ಗ್ಲಾಸ್ ನೀರು ಕೊಡೋ ಸಾಕು, ನನಗೆ ಏನು ಕೊಡಬೇಡ ಅಂತಂದು ಹೇಳ್ತಾ ಇರ್ತೀನಿ. ಏನು ನಾನು ಅವ್ರ ಕಡೆಯಿಂದ ನಾನು ಆಸೆ ಪಡಲ್ಲ. ಒಂದು ಗೌರಿ ಹಬ್ಬದಲ್ಲಿ ಆಗಲಿ ಸುಮ್ಮನೆ ನಂಗೆ ಅರಶಿನ ಕುಂಕುಮ ಒಂದು ಕೊಡ್ರಿ ಸಾಕು ಅಂತೀನಿ. ಅವರು ವರ್ಷ ವರ್ಷ ಸ್ಯಾರಿ ಕೊಡ್ತಾರೆ, ಇಲ್ಲಾಂದರೆ ದುಡ್ಡು ಕೊಡ್ತಾರೆ, ನೀನು ಯಾವುದಾದ್ರೂ ಸ್ಯಾರಿ ತಗೋ ಅಂತ ದುಡ್ಡೇ ಕೊಡ್ತಾರೆ, ತಾಂಬೂಲ ಎಲ್ಲ ಕೊಟ್ಬಿಟ್ಟು ಬಾಗ್ನ ಕೊಡ್ತಾರಲ್ಲ ಹಾಗೆ. ನಾನೇನು ಆ ಥರ ನನಗೆ ತವ್ರ ಮನೆ ಕಡೆಯಿಂದ ನನಗೆ ಒಳ್ಳೊಳ್ಳೆ ಸೀರೆಗಳು ಬೇಕು, ಒಳ್ಳೆ ಚೆನ್ನಾಗಿ ದುಡ್ಡು ಕೇಳಬೇಕು, ಈ ಥರ ಅಭ್ಯಾಸ ಇಲ್ಲ ಮುಂಚೆಯಿಂದ. ನನಗೆ ಅದು ಇಷ್ಟನೂ ಆಗಲ್ಲ. ನಮ್ಮ ಮನೆಯವರೇ ಬೈತಾ ಇರ್ತಾರೆ, ನೀನೇನಕ್ಕೆ ಅಷ್ಟೊಂದು ರೇಟಿನ ಸೀರೆ ಇಸ್ಕೊಳ್ಳೋದು ಅಂತಂದು. ನಾನು ಹಾಕೊಳ್ಳೋ ಸೀರೆಗಳೆಲ್ಲ ನಮ್ಮ ಅಮ್ಮವ್ರು ನೋಡ್ತಾರಲ್ಲ, ಅದಕ್ಕೆ ಇರೋದೊಬ್ಳು ಒಳ್ಳೆ ಸೀರೆನೇ ತಗೋ ಅಂತಂದು ಒಂದೊಂದು ಸರಿ ಸ್ಯಾರಿನೇ ತೊಗೊಂಡು ಬಂದು ಕೊಟ್ಬಿಡ್ತಾರೆ. ಅಂಥ ಟೈಮಲ್ಲಿ ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ಏನಕ್ಕೆ ನೀನು ಅಷ್ಟೊಂದು ರೇಟಿಂದ ಇಸ್ಕೊಳ್ಳೋದು ಹಂಗೆ ಹಿಂಗೆ ಅಂತಂದು. ನಾನು ಕೇಳಲ್ಲ, ಆದ್ರೂ ಅವ್ರು ಕೊಡಿಸ್ತಾರಲ್ಲ, ಅವ್ರ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಸೊ ಹಂಗೆ. ಹಾಗೆ ಇಲ್ಲಿಂದ ಈಗ ನನ್ನ ತಮ್ಮ ಕಾಣಿಕೆ ಕೊಟ್ಟ, ಬೇಡ ಅಂದ್ರೂ 500 ರೂಪಾಯಿ ಕೊಟ್ಟ ನನಗೆ. ಸರಿ ಅಂತಂದು ಹೇಳ್ಬಿಟ್ಟು ಈಗ ರೋಜಾ ಬಂದ್ಲು ನಮ್ಮ ಮನೆಗೆ, ನಮ್ಮ ಮನೆಯವ್ರಿಗೆ ರಾಖಿ ಕಟ್ಟೋಕ್ಕೆ. ಮದುವೆ ಆದಾಗಿಂದ ರೋಜಾ ನಮ್ಮ ಮನೆಯವ್ರಿಗೆ ರಾಖಿ ಕಟ್ತಾನೆ ಬಂದಿದ್ದಾಳೆ, ಮುಂಚೆಯಿಂದ ಅಭ್ಯಾಸ ಮಾಡ್ಕೊಂಡಿದ್ದಾಳೆ. ರೋಜನ್ಗೆ ಅಣ್ಣ ತಮ್ಮ ಈ ಥರ ಯಾರೂ ಇಲ್ಲ. ಅವರು 3 ಜನ ಹೆಣ್ಮಕ್ಳು ಅವ್ರ ಅಪ್ಪನಿಗೆ. ಒಂದು ಗಂಡು ಪಾಪ ಆಗಿತ್ತು ಇವ್ರು ಮೂವರಿಂದ, ಅದು ಹುಷಾರಿಲ್ದಂಗಾಗಿ 2 ವರ್ಷದಲ್ಲಿ ಏನೋ ತೀರ್ಕೊಬಿಡ್ತು. ಹಾಗಾಗಿ ಇವ್ರು 3 ಜನ ಹೆಣ್ಮಕ್ಳೇನೆ. ನಮ್ಮ ಮನೆಯವ್ರನ್ನೇ ಅಣ್ಣ ಅಂತಂದು ಇದು ಮಾಡ್ಕೊಂಡು, ಅಂದರೆ ರಿಲೇಷನ್ ಇವರು, ಇವ್ರಮ್ಮ ಇದಾರಲ್ಲ ಅವ್ರ ಕಡೆ ರಿಲೇಷನ್ನೇ ನಮ್ಮ ಮನೆಯವರು. ಸದ್ಯ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳವರು, ಸದ್ಯ ಅಣ್ಣನೇ ಆಗಬೇಕು. ಹಾಗಾಗಿ ಅವಾಗಿಂದ ಅದು ಪಾಲಿಸ್ಕೊಂಡು ಬಂದಿದ್ದಾಳೆ. ನಾನು ಅಷ್ಟೇ ಗೌರಿ ಹಬ್ಬದಲ್ಲಿ ಬಾಗ್ನ ಕೊಡ್ತೀನಿ ರೋಜನ್ಗೆ, ಮತ್ತು ರಾಖಿ ಕಟ್ಟಿದಾಗ ಅವ್ರ ಅಣ್ಣ ದಕ್ಷಿಣೆ ಅಂತಂದು ಅಮೌಂಟು ಕೊಡ್ತಾರೆ. ಅದು ಮುಂಚೆಯಿಂದ ಅದೇ ರೀತಿ ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀವಿ ಮದುವೆ ಆದಾಗಿಂದನೂ. ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಇರ್ತೀವಿ ಇಬ್ರು. ಈಗ ರಾಖಿ ಕಟ್ತಾ ಇದ್ದಾರೆ ನೋಡಿ, ಕೆಳಗಡೆನೆ ಕುತ್ಕೊಂಡ್ರು ನಮ್ಮ ಮನೆಯವರು, ಇಲ್ಲೇ ಕುತ್ಕೊಂತೀನಿ ಇಲ್ಲೇ ಕಟ್ಟಮ್ಮ ಅಂತಂದು. ಹಾಗೆ ಸ್ವೀಟು ಹಾಲ್ಕೋ ತಂದಿದ್ದಾಳೆ ಅವ್ರ ಅಣ್ಣನಿಗೆ ತಿನ್ಸೋಕ್ಕೆ ಅಂತ. ಸಖತ್ತಾಗಿ ನಕ್ಕಿದೀವಿ ನಾನು ನನ್ನ ತಮ್ಮ, ಹಿಂದ್ಗಡೆ ಇದ್ದೀವಿ ನಾವು ಕ್ಯಾಮ್ರಾ ಹಿಂದೆ. <laughs> ನೋಡಿ, ಜಾಸ್ತಿ ಸ್ಯಾರಿ ಉಡಲ್ಲ ರೋಜಾ, ಉಟ್ಕ ಅಂದರೆ ನೋಡ್ರಿ ಈ ಥರ ಉಟ್ಕೊಬಿಡ್ತಾಳೆ. ಒಳ್ಳೊಳ್ಳೆ ಸೀರೆಗಳಿದ್ದಾವೆ, ತುಂಬ ಚೆನ್ನಾಗಿರೋ ಸೀರೆಗಳೆಲ್ಲ ಇದ್ದಾವೆ. ನನ್ನ ಸೆಲೆಕ್ಷನಲ್ಲೇ ತಗೊತಾ ಇರ್ತಾಳೆ ಯಾವಾಗ್ಲೂ. ಏನಂದರೆ ಉಟ್ಕೊಳ್ಳಲ್ಲ, ಇರ್ಲೇಳಕ ಎಲ್ಲಿಗೆ ಹೋಗಿ ಎಲ್ಲಿ ಬರಬೇಕು ಅಂತಂದು ಯಾವುದಾದ್ರೂ ಒಂದು ಉಟ್ಕೊಬಿಡ್ತಾಳೆ ಈ ಥರ. ಸೊ ಹಂಗೆ ಈಗ ಆಶೀರ್ವಾದ ತಗೊಂತಾಳೆ ಅವ್ರ ಅಣ್ಣಂದು. ಅವ್ರ ಅಣ್ಣ 500 ರೂಪಾಯಿ ಕೊಟ್ಟರು ದುಡ್ಡು, ಏನಾದರೂ ತಗೋ ಅಂತಂದು. ನೋಡಿ, ಈ ರೀತಿ ಇತ್ತು ನಮ್ಮ ಮನೆ ರಾಖಿ ಹಬ್ಬ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.